ನಮಸ್ಕಾರ. ಸಂತ ಜಾನುವಾರಿಯಸ್, ಆ ಹೆಸರು ಕೇಳಿದ ತಕ್ಷಣ ನೇಪಲ್ಸ್ನಲ್ಲಿರೋ ಅವರ ರಕ್ತದ ಅವಶೇಷ ನೆನಪಾಡುತ್ತೆ ಅಲ್ವಾ?
ಹೌದು.
ವರ್ಷದಲ್ಲಿ ಕೆಲವು ಬಾರಿ ಅದೇಗೆ ದ್ರವರೂಪಕ್ಕೆ ತಿರುಗುತ್ತೆ ಅನ್ನೋದು ಶತಮಾನಗಳಿಂದ ಜನರಿಗೆ ಕುತೂಹಲ ಮೂಡಿಸಿರೋ ಒಂದು ವಿಷಯ.
ಹಾ ಖಂಡಿತವಾಗಿ.
ಇದರ ಹಿಂದಿನ ಕಥೆ ಏನು, ಏನ್ ಮಾಹಿತಿ ಇದೆ, ಇದನ್ನ ಇವತ್ತು ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್ ಖಂಡಿತ. ಈಗ ನೋಡಿ, ಕ್ರೈಸ್ತ ಧರ್ಮದಲ್ಲಿ ಸಂತರ ಅವಶೇಷಗಳಿಗೆ ತುಂಬಾ ಪೂಜ್ಯವಾದ ಸ್ಥಾನ ಇದೆ, ಅದು ನಿಜ.
ಹೌದು.
ಆದರೆ ರಕ್ತದ ಅವಶೇಷ ಅದು ಹೀಗೆ ನಿಯಮಿತವಾಗಿ ದ್ರವರೂಪಕ್ಕೆ ಬರೋದು ಇದು ಮಾತ್ರ ತುಂಬಾನೇ ಅಪೂರ್ವ, ಬಹುಶಃ ಬೇರೆಲ್ಲೂ ಇಲ್ಲವೇನೋ.
ಓಹೋ.
ಅದಕ್ಕೆ ಸಂತ ಜಾನ್ಯುವಾರಿಯಸ್ ಪ್ರಕರಣ ಇಷ್ಟು ಆ, ವಿಶೇಷ ಅನ್ಸೋದು.
ಹಾಗಾದ್ರೆ ಈ ಸಂತ ಜಾನುವಾರಿಯಸ್ ಯಾರು? ಅವರ ಬಗ್ಗೆ ನಮಗೆ ಖಚಿತವಾಗಿ ಏನು ಗೊತ್ತು? ಅಂದ್ರೆ ಅವರ ಜೀವನದ ಬಗ್ಗೆ ದಾಖಲೆಗಳು ಏನು ಹೇಳ್ತವೆ?
ಹಾ ನೋಡಿ, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವರು ಸುಮಾರು ಮುನ್ನೂರ ಐದನೇ ಇಸ್ವಿ ಆಸುಪಾಸಲ್ಲಿ ದಕ್ಷಿಣ ಇಟಲಿಯ ಬೆನೆವೆಂತುಮ್ನ ಬಿಷಪ್ ಆಗಿದ್ರು.
ಸರಿ.
ಆ ಕಾಲದಲ್ಲಿ ಡೊಯಾಶ್ಲೇಷಿಯನ್ ಚಕ್ರವರ್ತಿ ಇದ್ದ. ಅವನ ಕಾಲದಲ್ಲಿ ಕ್ರೈಸ್ತರ ಮೇಲೆ ಬಹಳ ಹಿಂಸೆ ನಡೀತಿತ್ತು.
ಹೌದು ಹೌದು.
ಆ ಹಿಂಸಾಚಾರದಲ್ಲಿ ಇವರು ಹುತಾತ್ಮರಾದರು ಅಂತ ನಂಬಿಕೆ ಇದೆ. ಆದರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಗಮನಿಸಬೇಕು.
ಏನು?
ಅಂದ್ರೆ ಅವರ ಜೀವನ, ಅವರು ಮಾಡಿದ ನಿರ್ದಿಷ್ಟ ಕೆಲಸಗಳು, ಇದರ ಬಗ್ಗೆ ಅದೇ ಕಾಲದ ಐತಿಹಾಸಿಕ ದಾಖಲೆಗಳು ತೀರಾ ಕಡಿಮೆ, ಸಿಗೋದೇ ಇಲ್ಲ ಅನ್ನೋ ಮಟ್ಟಿಗೆ.
ಹಾ ಹೌದಾ?
ಹೌದು. ಅವರ ಹೆಸರು, ಅವರ ಖ್ಯಾತಿ ಎಲ್ಲಾ ಬಂದಿದ್ದೇ ಅವರ ಮರಣದ ನಂತರ ನಡೆದಿದೆ ಎನ್ನಲಾದ ಘಟನೆಗಳಿಂದ, ಮುಖ್ಯವಾಗಿ ಈ ರಕ್ತದ ಅವಶೇಷದಿಂದ.
ಅಂದ್ರೆ ವ್ಯಕ್ತಿಗಿಂತ ಅವರ ಮರಣಾನಂತರದ ಪವಾಡವೇ ಹೆಚ್ಚು ಪ್ರಮುಖವಾಗಿದೆ ಅಂತಾಯ್ತು. ವಿಚಿತ್ರ ಅಲ್ವಾ?
ಹೌದು ಹೌದು. ಒಂದು ಪರಂಪರಾನುಗತ ಕಥೆ ಇದೆ. ಪೋಸ್ತ್ವೋಲಿ ಅನ್ನೋ ಜಾಗದಲ್ಲಿ ಇವರನ್ನ ಕಾಡು ಪ್ರಾಣಿಗಳಿಗೆ ಎಸೆದರಂತೆ.
ಅಯ್ಯೋ.
ಆಗ ಯೂಸೇಬಿಯಾ ಅನ್ನೋ ಒಬ್ಬ ಮಹಿಳೆ ಅವರ ರಕ್ತವನ್ನ ಹೇಗೋ ಸಂಗ್ರಹಿಸಿ ಅದನ್ನ ನೇಪಲ್ಸ್ಗೆ ತಂದ್ರು ಅಂತ ಒಂದು ನಂಬಿಕೆ ಇದೆ.
ಯೂಸೇಬಿಯಾ. ಹ್ಮ್.
ಇದಕ್ಕೆ ಐತಿಹಾಸಿಕ ಸಾಕ್ಷಿ ಇದೆಯೋ ಇಲ್ವೋ ಅದು ಬೇರೆ ಪ್ರಶ್ನೆ. ಆದರೆ ಈ ನಂಬಿಕೆ, ಈ ಅವಶೇಷ, ಇವು ಶತಮಾನಗಳಿಂದ ಅವರ ಕಥೆಯನ್ನ ಜೀವಂತವಾಗಿ ಇಟ್ಟಿವೆ.
ಹಾಗಾದ್ರೆ ನೇರವಾಗಿ ಆ ಅವಶೇಷದ ವಿಷಯಕ್ಕೆ ಬರೋಣ. ನೇಪಲ್ಸ್ ಕೆಥೆಡ್ರಲ್ನಲ್ಲಿ ಇಟ್ಟಿರೋ ಆ ಸಣ್ಣ ಸೀಸೆಗಳು, ಅದರಲ್ಲಿರೋ ರಕ್ತ, ಆ ವಿದ್ಯಮಾನದ ಬಗ್ಗೆ ಮೂಲಗಳೇನ್ ಹೇಳ್ತವೆ?
ಹ್ಮ್ ಸಾಮಾನ್ಯವಾಗಿ ನೋಡಿದ್ರೆ ಆ ಗಾಜಿನ ಸೀಸೆಗಳಲ್ಲಿ ಹೇಗೇಳೋದು, ಗಟ್ಟಿಯಾದ ಕಪ್ಪು ಬಣ್ಣದ ಒಂದು ಮುದ್ದೆ ಥರ ಕಾಣುತ್ತೆ.
ಕಪ್ಪು ಮುದ್ದೆ, ಸರಿ.
ಆದರೆ ವರ್ಷದಲ್ಲಿ ಸುಮಾರು ಹದಿನೆಂಟು ಸಾರಿ, ವಿಶೇಷವಾಗಿ ಅವರ ಹಬ್ಬದ ದಿನ ಅಥವಾ ಬೇರೆ ಮುಖ್ಯ ಧಾರ್ಮಿಕ ಸಂದರ್ಭಗಳಲ್ಲಿ ಅದು ಪವಾಡದ ಹಾಗೆ ದ್ರವರೂಪಕ್ಕೆ ತಿರುಗುತ್ತೆ.
ಹ್ಮ್ ಏನಾಗುತ್ತೆ? ಹ್ಮ್
ಅಷ್ಟೇ ಅಲ್ಲ, ಆಗಷ್ಟೇ ತೆಗೆದ ತಾಜಾ ರಕ್ತದ ಹಾಗೆ ಕೆಂಪು ಬಣ್ಣಕ್ಕೆ ತಿರುಗಿ ಕೆಲವೊಮ್ಮೆ ಗುಳ್ಳೆಗಳೆಲ್ಲ ಬಂದು ಉಕ್ಕುತ್ತೆ ಅಂತನೂ ಹೇಳ್ತಾರೆ.
ಅಬ್ಬಾ, ಗಟ್ಟಿಯಾದ ಕಪ್ಪು ವಸ್ತು ತಾಜಾ ಕೆಂಪು ದ್ರವ ಆಗುತ್ತಾ? ಇದು ನಿಜಕ್ಕೂ ಆಮ್, ನಂಬೋಕೆ ಕಷ್ಟ. ಈ ದ್ರವೀಕರಣದ ಬಗ್ಗೆ ಮೊದಲ ಬಾರಿಗೆ ಯಾವಾಗ ಬರೆದ ದಾಖಲೆ ಸಿಗುತ್ತೆ?
ಇಲ್ಲ ಇಲ್ಲ ಇಲ್ಲೇ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ.
ಹೌದಾ?
ಏನು, ಈ ದ್ರವೀಕರಣದ ಬಗ್ಗೆ ಸ್ಪಷ್ಟವಾಗಿ ಬರೆದಿರೋ ಮೊದಲ ದಾಖಲೆ ಸಿಗೋದು ಸುಮಾರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತರಲ್ಲಿ.
ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಅಂದ್ರೆ ಸಂತ ಜನುವಾರಿಯಸ್ ಸತ್ತಿದ್ದಾರೆ ಅಂತ ಹೇಳೋ ಸುಮಾರು ಏಳು ಶತಮಾನಗಳ ನಂತರ.
ಹ್ಮ್ ಹೌದು, ಏಳು ಶತಮಾನಗಳು. ಆ ಸಮಯದಿಂದ ಈ ಘಟನೆ ಸಾರ್ವಜನಿಕವಾಗಿ ನಡೀತಾ ಇದೆ, ದಾಖಲಾಗ್ತಾ ಇದೆ. ಇನ್ನೊಂದು ವಿಷಯ ಅಂದ್ರೆ, ದ್ರವವಾದಾಗ ಅದರ ಪ್ರಮಾಣನೂ ಜಾಸ್ತಿ ಆಗತ್ತೆ ಅಂತ ಕೆಲವರು ಹೇಳ್ತಾರೆ. ಅದು ಇನ್ನೊಂದು ರಹಸ್ಯ.
ಏಳು ಶತಮಾನಗಳ ನಂತರ? ಓಹೋ, ಹಾಗಾದ್ರೆ ವಿಜ್ಞಾನಿಗಳು ಸುಮ್ನೆ ಕೂತಿರ್ಲಿಕ್ಕಿಲ್ಲ ಅಲ್ವಾ? ಇದರ ಬಗ್ಗೆ ಏನಾದ್ರೂ ಪರಿಶೀಲನೆ ಮಾಡಿದ್ದಾರಾ?
ಹ್ಮ್ ಮಾಡಿದ್ದಾರೆ. ಕಳೆದ ನೂರಾರು ವರ್ಷಗಳಲ್ಲಿ ಕೆಲವು ಪರಿಶೀಲನೆಗಳು ನಡೆದಿವೆ. ಅದರ ಆಧಾರದ ಮೇಲೆ ಚರ್ಚಿನ ಒಳಗಿನ ಟೆಂಪರೇಚರ್ ಬದಲಾವಣೆ ಇರ್ಬೋದು, ಅಥವಾ ಸೀಸೆಯನ್ನು ಅಲಗಾಡಿಸೋದ್ರಿಂದ ಆಗತ್ತಾ ಅನ್ನೋ ತರಹದ ಸರಳ ಭೌತಿಕ ಕಾರಣಗಳಿಂದ ಮಾತ್ರ ಇದು ಆಗ್ತಿಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಮಾಹಿತಿ ಇದೆ.
ಆ ಹಾ ಅಂದ್ರೆ ಬರೀ ಬಿಸಿ ಅಥವಾ ಅಲ್ಲಾಟದಿಂದ ಅಲ್ಲ?
ಹೌದು, ಥಿಕ್ಸೋಟ್ರೋಪಿ ಅಂತ ಒಂದು ಸಿದ್ಧಾಂತ ಇದೆ. ಅಂದ್ರೆ ಕೆಲವು ವಸ್ತುಗಳು ಅಲ್ಲಾಡಿಸಿದಾಗ ದ್ರವ ಆಗ್ತವೆ. ಅದನ್ನು ಕೆಲವರು ಹೇಳಿದರು.
ಓಹೋ, ಹೌದು.
ಆದರೆ ಈ ನಿರ್ದಿಷ್ಟ ಪ್ರಕರಣಕ್ಕೆ ಅದು ಪೂರ್ತಿಯಾಗಿ ಸರಿ ಹೊಂದಲ್ಲ ಅನ್ನೋ ಅಭಿಪ್ರಾಯನೂ ಇದೆ. ಯಾಕಂದ್ರೆ ಇದು ಯಾವಾಗ್ಲೂ ಆಗಲ್ಲ, ಕೆಲವು ನಿರ್ದಿಷ್ಟ ದಿನಗಳಲ್ಲೇ ಆಗೋದು.
ಸರಿ ಸರಿ. ಅಂದ್ರೆ ವಿಜ್ಞಾನಕ್ಕೆ ಪೂರ್ತಿ ಉತ್ತರ ಸಿಕ್ಕಿಲ್ಲ, ಆದ್ರೂ ಈ ಘಟನೆ ನಡೀತಾನೇ ಇದೆ. ಇದು ನಂಬಿಕೆಗೂ ನಾವು ಕಣ್ಣಾರೆ ನೋಡೋದಕ್ಕೂ ಇರೋ ಒಂದು ಆಮ್, ಕೊಂಡಿ ಇದ್ದ ಹಾಗೆ.
ಖಂಡಿತವಾಗಿ. ವೈಜ್ಞಾನಿಕವಾಗಿ ಪ್ರಶ್ನೆಗಳು ಇದ್ರೂ ಕೂಡ ಇದು ನಿರಂತರವಾಗಿ ನಡೀತಾ ಇರೋದು ನೇಪಲ್ಸ್ ನಗರದ ಜನರಿಗೆ, ಅವರಿಗಿದು ಬಹಳ ಮುಖ್ಯವಾದ ನಂಬಿಕೆಯ ಆಧಾರ.
ಹ್ಮ್
ಯಾಕಂದ್ರೆ ಸಂತ ಜನುವಾರಿಯಸ್ ಆ ನಗರದ ಪಾಲಕ ಸಂತ ಕೂಡ ಹೌದು.
ಹೌದು, ಪಾಲಕ ಸಂತ.
ಸೊ ಇದು ಅವರ ನಂಬಿಕೆಯನ್ನ ಇನ್ನೂ ಗಟ್ಟಿ ಮಾಡುತ್ತೆ. ಅಂದ್ರೆ ಕಣ್ಣಿಗೆ ಕಾಣೋ ಒಂದು ಘಟನೆ ಮತ್ತು ಆಳವಾದ ನಂಬಿಕೆ ಹೇಗೆ ಒಂದಕ್ಕೊಂದು ಪೂರಕವಾಗಿರಬಹುದು ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ.
ಹಾಗಾದ್ರೆ ಈ ಚರ್ಚೆಯಿಂದ ನಾವು ಮುಖ್ಯವಾಗಿ ಏನು ತಿಳ್ಕೋಬಹುದು? ಇದರ ಸಾರಾಂಶ ಏನು?
ಮುಖ್ಯವಾಗಿ ಅಂದ್ರೆ ಇದು ಒಬ್ಬ ಸಂತರ ಕತೆ. ಅವರ ಐತಿಹಾಸಿಕ ದಾಖಲೆಗಳಿಗಿಂತ ಹೆಚ್ಚಾಗಿ ಅವರ ಮರಣದ ನಂತರ ನಡೀತಿರೋ ವಿವರಿಸೋಕೆ ಆಗದ ಒಂದು ಪವಾಡದಿಂದಾನೇ ಅವರು ಪ್ರಸಿದ್ಧರಾಗಿದ್ದಾರೆ.
ಸರಿ.
ಜೊತೆಗೆ ಇಲ್ಲೊಂದು ಅವಶೇಷ ಇದೆ. ಅದು ಶತಮಾನಗಳಿಂದ ವೈಜ್ಞಾನಿಕವಾಗಿ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋಕಾಗದ ರೀತಿಯಲ್ಲಿ ವರ್ತಿಸ್ತಾ ಇದೆ.
ಹ್ಮ್
ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ, ನೇಪಲ್ಸ್ ತರಹದ ಒಂದು ಸಮುದಾಯದಲ್ಲಿ ಈ ಅವಶೇಷಗಳು, ಅವುಗಳ ಸುತ್ತ ಇರೋ ಸಂಪ್ರದಾಯಗಳು, ಅವುಗಳಿಗೆ ಎಷ್ಟು ದೊಡ್ಡ ಶಕ್ತಿ ಇದೆ, ಎಷ್ಟು ದೀರ್ಘಕಾಲದ ಪ್ರಭಾವ ಇದೆ ಅನ್ನೋದನ್ನ ತೋರಿಸುತ್ತೆ.
ವಿಶೇಷವಾಗಿ ಆ ಸಂತ ಆ ನಗರದ ರಕ್ಷಕನಾಗಿರುವಾಗ.
ಸಂತ ಜಾನ್ವರಿಯಸ್ ಮತ್ತು ಅವರ ರಕ್ತದ ಅವಶೇಷದ ಕುರಿತ ಈ ಆ ರೋಚಕವಾದ ಚರ್ಚೆಯನ್ನ ಇಲ್ಲಿಗೆ ಮುಗಿಸೋಣ ಅನ್ಸುತ್ತೆ. ಇತಿಹಾಸ, ನಂಬಿಕೆ, ವಿಜ್ಞಾನ ಎಲ್ಲವೂ ಸೇರಿದ ಒಂದು ಕುತೂಹಲಕಾರಿ ಕಥೆ ಇದು.
ಖಂಡಿತ. ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯವನ್ನ ಕೊನೆಗೆ ಹೇಳಬಹುದು ಅನ್ಸುತ್ತೆ.
ಹೇಳಿ.
ವಿಜ್ಞಾನಕ್ಕೆ ಪೂರ್ತಿಯಾಗಿ ಉತ್ತರ ಸಿಗದಿದ್ರೂ ಈ ತರಹದ ಘಟನೆಗಳ ಸುತ್ತ ಸಮುದಾಯಗಳು ತಮ್ಮ ನಂಬಿಕೆಯನ್ನ ಹೇಗೆ ಉಳಿಸ್ಕೊಳ್ಳುತ್ತವೆ, ಯಾಕೆ ಉಳಿಸ್ಕೊಳ್ಳುತ್ತವೆ ಮತ್ತು ಈ ಥರದ ಶತಮಾನಗಳಷ್ಟು ಹಳೆಯ ಸಂಪ್ರದಾಯಗಳು ಒಂದು ಸಮುದಾಯದ ಗುರುತನ್ನ, ಅವರ ಒಗ್ಗಟ್ಟನ್ನ ಹೇಗೆ ರೂಪಿಸ್ತವೆ, ಇದು ಯೋಚಿಸಬೇಕಾದ ವಿಷಯ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.